ಗೈಸ್, ಯಾರ್ಯಾರೆಲ್ಲ instagram ಅಕೌಂಟ್ ಯೂಸ್ ಮಾಡ್ತಾ ಇದ್ರಿ ನಿಮ್ಮೆಲ್ರಿಗೂ ಕೂಡ ಇವತ್ತೊಂದು ಶಾಕಿಂಗ್ ನ್ಯೂಸು. ಯಾಕೆ ಅಂತಂದರೆ instagram ಅಕೌಂಟ್ ಓಪನ್ ಆಗ್ತಾ ಇಲ್ಲ. ಸೊ ಇವಾಗ ನಾನು ನನ್ನ ಒಂದು instagram ಅಕೌಂಟ್ನ ನಾನು ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವಾಗ ನಾನು I D password ಎಲ್ಲವೂ ಕೂಡ ಹಾಕಿದ್ದೀನಿ. ಲಾಗಿನ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ಒಂದು error ಬರ್ತಾ ಇದೆ, unable to login and unexpected error occurred, please try logging in again ಅಂತ ಅಂದ್ಬಿಟ್ಟು ಒಂದು ಇಂಟರ್ಫೇಸ್ ಬರ್ತದೆ. ಓಕೆ ಮೇಲೆ ಕ್ಲಿಕ್ನ ಮಾಡಿ ಮತ್ತೆ ನಾನು ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಲಾಗಿನ್ ಆಯ್ತಾ ಇಲ್ಲ. ಆಯಿತಾ? ಯಾರ್ಯಾರೆಲ್ಲ ಲಾಗೌಟ್ ಮಾಡಿದ್ರಿ, ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡಿದ್ರೆ ಈ ಒಂದು ಕತೆ. ಇನ್ನು ಕೆಲವರು ಲಾಗಿನ್ ಮಾಡ್ಕೊಂಡು ಆಲ್ರೆಡಿ instagram ನ ಯೂಸ್ ಮಾಡ್ತಿದ್ದವ್ರ ಕತೆ ಏನಾಗಿದೆ ಅಂತಂದರೆ ಅವ್ರಿಗೆ ಯಾವುದೇ ಥರ ಹೊಸ ಪೋಸ್ಟ್ಗಳು, ರೀಲ್ಸ್ಗಳು ಇವ್ಯಾವೂ ಕೂಡ ಲೋಡ್ ಆಗ್ತಾ ಇಲ್ಲ. ಆಮೇಲೆ ಯಾರ ಮೆಸೇಜು ಕೂಡ ನೀವು ನೋಡೋಕ್ಕಾಗ್ತಾಯಿಲ್ಲ, ಮೆಸೇಜ್ ಮಾಡೋಕ್ಕೂ ಆಗ್ತಾಯಿಲ್ಲ, ಮೆಸೇಜ್ ರಿಸೀವು ಕೂಡ ಆಗ್ತಾಯಿಲ್ಲ. ಸೊ ತುಂಬ ಜನ instagram ಯೂಸ್ ಮಾಡ್ತಾ ಇದ್ದವರು ಎಲ್ಲರೂ ಕೂಡ ಭಯ ಪಟ್ಕೊಂಡಿದ್ದಾರೆ, ನನ್ನ ಒಂದು instagram ಅಕೌಂಟ್ ಏನಾದರೂ ಡಿಲೀಟ್ ಆಗೋಯ್ತಾ, ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತಾ, ಅಥವಾ instagram ಅಕೌಂಟ್ ಏನಾದರೂ ಬ್ಯಾನ್, instagram ಆ್ಯಪ್ನ ಏನಾದರೂ ಬ್ಯಾನ್ ಮಾಡಿಬಿಟ್ರೆ ಅದು ಇದು ಅಂತ. ಸೊ ಯಾರೂ ಕೂಡ ಹೆದರ್ಕೊಳ್ಳೋಕೆ ಹೋಗ್ಬೇಡಿ, ಈ ಒಂದು ಪ್ರಾಬ್ಲಮ್ ಎಲ್ರಿಗೂ ಕೂಡ ಶುರುವಾಗಿದೆ. ಸೊ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಲಿ. ತುಂಬ ಟೆನ್ಷನ್ ಆಗಿರ್ತಾರೆ instagram ಅಕೌಂಟ್ ಓಪನ್ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು. ಸೊ ನೀವೇನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. instagram ಲ್ಲಿ ಕೆಲವೊಂದೊಂದು ಸಲ ಈ ಥರ ಪ್ರಾಬ್ಲಮ್ಸ್ಗಳಾಗ್ತಾ ಇರುತ್ತೆ, ಸರ್ವರ್ ಪ್ರಾಬ್ಲಮ್ಮು. ಅದೇ ಥರ ಈ ಸಲಿನೂ ಕೂಡ ಆಗಿದೆ. ಹಾಗಾಗಿ ನಿಮ್ಮ ಒಂದು instagram ಅಕೌಂಟ್ ಓಪನ್ ಆಗ್ತಾ ಇಲ್ಲ ಅಷ್ಟೇ. ಸೊ ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ನೀವು ವೆಯ್ಟ್ ಮಾಡಿ, ಆಮೇಲೆ ನೀವು instagram ಅಕೌಂಟ್ನ ನೀವು ಮೊದಲಂಗೆ ಯೂಸ್ ಮಾಡ್ತಾಯಿದ್ರಿ ಆ ಥರ ನೀವು ಯೂಸ್ ಮಾಡ್ಬೋದು, ಪೋಸ್ಟ್ಗಳಾಗ್ಬೋದು, ರೀಲ್ಸ್ಗಳು ಎಲ್ಲವೂ ಕೂಡ ನೀವು ನೋಡ್ಬೋದು, ಮಾಡ್ಬೋದು, ಪ್ರತಿಯೊಂದು ಕೂಡ ಮಾಡ್ಬೋದು, ಆಯಿತಾ? ಸೊ ಸದ್ಯಕ್ಕಂತೂ instagram ಅಕೌಂಟ್ ಓಪನ್ ಆಗ್ತಿಲ್ಲ, ಟೆನ್ಷನ್ ಮಾಡ್ಕೋಬೇಡಿ. So thank you so much ಈ ಒಂದು ವಿಡಿಯೋ ನೋಡೋದಕ್ಕೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all guys.